ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತ್ರಿಶಂಕು ಸ್ಥಿತಿಯಲ್ಲಿ Ballari ಜಿಲ್ಲೆಯ ಕುಕ್ಕುಟೋದ್ಯಮ. ಸಂಡೂರಿನ ಕೋಳಿ ಫಾರಂನಲ್ಲಿ ಕಾಣಿಸಿಕೊಂಡ ಹಕ್ಕಿ ಜ್ವರ. ಒಂದೇ ಫಾರಂನಲ್ಲಿ 2400 ಕೋಳಿಗಳ ಸಾವು.
ಗಣಿ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ದೃಢಪಟ್ಟಿರುವುದರಿಂದ ಪೌಲ್ಟ್ರಿ ಫಾರಂ ಮಾಲೀಕರಲ್ಲಿ ನಡುಕ ಶುರುವಾಗಿದ್ದು, ಸಂಡೂರು ತಾಲೂಕಿನ ಸರ್ಕಾರಿ ಪೌಲ್ಟ್ರಿ ಫಾರಂನಲ್ಲಿ 2400 ಕೋಳಿಗಳು ಸಾವನ್ನಪ್ಪಿರುವುದರಿಂದ ಕುಕ್ಕುಟೋದ್ಯಮ ತ್ರಿಶಂಕು ಸ್ಥಿತಿಗೆ ಸಿಲುಕಿದೆ. ಈ ಹೊಸ ಬೆಳವಣಿಗೆಯು ಚಿಕನ್ 65 ಕಬಾಬ್ ಪ್ರಿಯರಲ್ಲಿ ಆತಂಕ ಮೂಡಿಸಿದೆ. ಇನ್ನೊಂದೆಡೆ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಹರಡದಂತೆ ಕಟ್ಟೆಚ್ಚರ ವಹಿಸಲು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಮುಂದಾಗಿರುವುದು ಪೌಲ್ಟ್ರಿ ಫಾರಂ ಮಾಲೀಕರನ್ನ ಚಿಂತೆಗೀಡು ಮಾಡಿದೆ. ಸಂಡೂರು ತಾಲೂಕಿನ ಕುರೇಕುಪ್ಪ ಗ್ರಾಮದ ಬಳಿಯ ಸರ್ಕಾರಿ ಪೌಲ್ಟ್ರಿ ಫಾರಂನಲ್ಲಿ ಫೆಬ್ರವರಿ 21ರಿಂದ ಹಂತ ಹಂತವಾಗಿ ಒಟ್ಟು 2400 ಕೋಳಿಗಳು ಮೃತಪಟ್ಟಿದ್ದೇ ಈ ಆತಂಕಕ್ಕೆ ಕಾರಣವಾಗಿದೆ.
ಕುರಿಕುಪ್ಪೆದಲ್ಲ, ಕುರಿಕುಪ್ಪೆನಲ್ಲಿ ಕೋಳಿ ಒಟ್ಟಾರೆ 2400 ಕೋಳಿಗಳು ಕೋಳಿ ಶೀತ ಜ್ವರದಿಂದ, ಏವಿಯನ್ ಇನ್ಫ್ಲೂಯೆನ್ಸಾ ಅಂತ ಕರಿತೀವಿ ನಾವು, ಅದರಲ್ಲಿ ಮರಣ ಹೊಂದಿದೆ. ಅಲ್ಲಿಂದ ಸ್ಯಾಂಪಲ್ಸ್ ಅನ್ನ ನಾವು ಕಲೆಕ್ಟ್ ಮಾಡಿಬಿಟ್ಟು ನಾವು IHVB ಅಂತ ಬೆಂಗಳೂರಲ್ಲಿ ಲ್ಯಾಬ್ ಇದೆ, ಅಲ್ಲಿಂದ intern high security disease diagnostic lab Bhopal ಅಲ್ಲಿಗೆ ಮಾದರಿಗಳನ್ನ ಕಳಿಸಿದಾಗ ಅದು ಕೋಳಿ ಶೀತ ಜ್ವರ ಅಂತ ದೃಢಪಟ್ಟಿದೆ. ಸೊ ಆ ಕಾರಣದಿಂದ ಕುರಿಕುಪ್ಪೆನಲ್ಲಿ 2400 ಕೋಳಿಗಳನ್ನು ನಾವು ಅದನ್ನ ವೈಜ್ಞಾನಿಕವಾಗಿ ಅದನ್ನ ವಿಲೇವಾರಿ ಮಾಡಿದ್ದೀವಿ. ಹಾಗೇನೆ 1200 ಸಣ್ಣ ಮರಿಗಳಿದ್ವು, ಅವನು ಸಹ ನಾವು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿದ್ದೀವಿ. ಸೊ ಅಲ್ಲಿಂದ 10 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಯಾವುದೇ ಫಾರಂಗಳು ಅಲ್ಲಿ ಕಂಡು ಬಂದಿಲ್ಲ ನಾವು. ಆದರೂ ಮುಂಜಾಗ್ರತಾ ಕ್ರಮವಾಗಿ ನಾವು ಜಿಲ್ಲೆಯಲ್ಲಿ ಯಾವ್ಯಾವ ಕೋಳಿ ಫಾರಂಗಳು ಇದಾವೆ ಅಲ್ಲಿಗೆ ನಮ್ಮ ಸಿಬ್ಬಂದಿ ಮುಖಾಂತರ ನಾವು ವೈಜ್ಞಾನಿಕವಾಗಿ ನಾವು ಏನು ಕ್ರಮ ತೆಗೆದುಕೊಳ್ಬೇಕು, ಇತರೆ ಕಡೆ ಹಬ್ಬದಂಗೆ ಅದನ್ನ ತುರ್ತಾಗಿ ಅದನ್ನ ನಿಗಾ ವಹಿಸಿದ್ದೀವಿ. ಕಪ್ಗಲ್ಲಲ್ಲಿ ರವಿಕುಮಾರ್ ಅನ್ನೋರು ಒಬ್ರು ಇಂಟಗ್ರೇಷನ್ ಫಾರ್ಮಿಂಗ್ ಸಿಸ್ಟಮ್ ನಲ್ಲಿ ಕೋಳಿಯನ್ನ ಸಾಕಣೆ ಮಾಡ್ತಿದ್ದಾರೆ. ಒಟ್ಟಾರೆ ಅವ್ರ ಹತ್ರ 3 ಫಾರಂ ಇದಾವೆ. ಮೂರಲ್ಲಿ 5,000ನಂತೆ ಒಟ್ಟು 15,000 ಕೋಳಿಗಳನ್ನ ಸಾಕ್ತಾ ಇದ್ದಾರೆ. ನಮಗೆ ನಿನ್ನೆ ತಾನೇ ಗೊತ್ತಾಗಿದೆ ಕೋಳಿಗಳು ಸಾವನ್ನ ಒಪ್ಪಿದಾವ ಅಂತ ಹೇಳ್ಬಿಟ್ಟು. ಅಲ್ಲಿಯೂ ಸಹ ಇವತ್ತು ಮಾದರಿಗಳನ್ನ ಬೆಳಗಿನಿಂದ ನಮ್ಮ ಸಿಬ್ಬಂದಿ ಡಾಕ್ಟರ್ ಶ್ರೀನಿವಾಸ್ ಮತ್ತೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗಿ ಅಲ್ಲಿ ಮಾದರಿಗಳನ್ನ ತಗೊಂಡು ಬಂದಿದ್ದೇವೆ. ಈಗ ಅದನ್ನ ನೇರವಾಗಿ ಬೆಂಗಳೂರಿಗೆ ಕಳಿಸಿದ್ದೇವೆ. ಅದನ್ನ ವರದಿಯನ್ನ ನಾವು ದೃಢಪಡಿಸ್ಕೊಳ್ಳೋಕೆ, ಅದು ಹಕ್ಕಿ ಜ್ವರ ಹೌದು ಅಲ್ಲ ಅನ್ನೋದಕ್ಕೆ. ಅಲ್ಲಿಂದ ಹೇಗೇನ್ ಭೋಪಾಲ್ಗೆ ಹೈ ಸೆಕ್ಯೂರಿಟಿ, ನಾನು ಹೇಳಿದ ಹಾಗೆ high security disease diagnostic lab ಭೋಪಾಲಲ್ಲಿ ಆ ಮಾದರಿಗಳನ್ನ ಕಳಿಸ್ತಾರೆ. ಅಲ್ಲಿ ವರದಿ ಬಂದ ನಂತರ ನಾವು ಇದು ಹಕ್ಕಿ ಜ್ವರನ ಅಲ್ಲ ಅನ್ನೋ ಬಗ್ಗೆ ಅದು ದೃಢಪಡಿಸುತ್ತೆ. ಅಲ್ಲಿವರೆಗೂ ಸಹ ಈಗ ಕೆಲವೊಂದು ಕೋಳಿಗಳು ಸತ್ತೋಗಿದಾವೆ, ಅದನ್ನ ವೈಜ್ಞಾನಿಕವಾಗಿ ಈ ಹೂಳ್ಲಿಕ್ಕೆ ನಾವು ಕ್ರಮ ಜರುಗಿಸಿದ್ದೇವೆ.
ಗುಂಡಿಯನ್ನ ತೆಗಿಬೇಕು. ಅದನ್ನ ಕೋಳಿ ಸತ್ ನಂತರ ಅದನ್ನ ಡೀಪ್ ಬರಿಯಲ್ ಮಾಡಿ ಸುಣ್ಣ ಮತ್ತೆ ಬ್ಲೀಚಿಂಗ್ ಪೌಡ್ರು ಮತ್ತೆ ಉಪ್ಪನ್ನ ಹಾಕಿ ಅದನ್ನ ಎಲ್ಲ ಸತ್ತಿರ್ತಕ್ಕಂಥ ಕೋಳಿನ ವಿಲೇವಾರಿ ಮಾಡ್ತಕ್ಕಂಥ ಕ್ರಮವನ್ನು ಇದೆ. ಹಾಗೆ ನಮ್ಮ ಜಿಲ್ಲೆನಲ್ಲಿ ಒಟ್ಟು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳ್ಬಿಟ್ಟು ಹಕ್ಕಿ ಜ್ವರ ಯಾವಾಗ ಕಂಡ ತಕ್ಷಣ ನಾವು ಈ ತರ ತಂಡಗಳನ್ನ ಮಾಡ್ಕೊಂಡಿದ್ದೀವಿ. ಒಟ್ಟು 10 ತಂಡ ರಚನೆ ಮಾಡಿದ್ದೀವಿ. ಅದರಲ್ಲಿ ಪಶುವೈದ್ಯಾಧಿಕಾರಿಗಳಿರ್ತಾರೆ, ಪಶುವೈದ್ಯಕೀಯ ಸಿಬ್ಬಂದಿ ಇರ್ತಾರೆ, ಮತ್ತೆ ಡಿ ಗ್ರೂಪ್ ಇರ್ತಾರೆ. ಅವ್ರ ಕೆಲಸ ಏನು ಅಂತ ಅಂದ್ರೆ ಎಲ್ಲಾ ಫಾರ್ಮ್ಗಳಿಗೆ ಹೋಗ್ಬೇಕು, ಮತ್ತೆ ಊರ್ನಲ್ಲಿರತಕ್ಕಂಥ ಕೋಳಿಗಳನ್ನು ಸಹ ಅವರು ಸೂಪರ್ವೈಸ್ ಮಾಡಬೇಕು. ಯಾವುದೇ ತರದ ಅಸಹಜ ಸಾವು ಕೋಳಿಗಳು ಅಥವಾ ಹಕ್ಕಿಗಳು ಕಂಡುಕೊಂಡ ತಕ್ಷಣ ನಮ್ಗೆ ಮಾಹಿತಿಯನ್ನ ನೀಡಬೇಕಾಗುತ್ತೆ. ದಿನಾಲೂ ಸಹ ನಾವು ಈ ವರದಿಯನ್ನ ನಾವು ನಮ್ಮ ಮೇಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಅದಲ್ಲದೆ ಚೆಕ್ ಪೋಸ್ಟ್ ಅಲ್ಲಿ ನಮಗೆ ಇಂಟರ್ ಸ್ಟೇಟ್ ನಿಂದ ಬೇರೆ ಕೋಳಿಗಳು ಸಾಗಾಣಿಕೆ ಮಾಡ್ತಿರ್ತಾರೆ, ಅಲ್ಲಿ ಇನ್ಫೆಕ್ಟೆಡ್ ಇರ್ಬೋದು. ನಮ್ಮ ಜಿಲ್ಲೆ ಒಳಗಡೆಗೆ ಬಂದು ಮತ್ತೆ ಹೆಚ್ಚಿನ ಅನಾಹುತ ಆಗ್ಬಾರ್ದು ಅನ್ನೋದಕ್ಕೆ ನಾವು ಚೆಕ್ ಪೋಸ್ಟ್ಗಳನ್ನ ನಾವು ನಮ್ಮಲ್ಲಿ ಈಗಾಗಲೇ 6 ಚೆಕ್ ಪೋಸ್ಟ್ಗಳಿದಾವೆ. ಅವು Ballari, ಸಿರುಗುಪ್ಪ 2 ತಾಲೂಕಿನಲ್ಲಿ ಒಟ್ಟು 6 ಚೆಕ್ ಪೋಸ್ಟ್ ಇದಾವೆ. ನಮಗೆ ಇದು ಬಳ್ಳಾರಿದು ಮಾದರಿ ಏನ್ ಕಳಿಸಿದೀವಿ ಕಪ್ಗಲ್ನಲ್ಲಿ ಸತ್ತಿರ್ತಕ್ಕಂಥ ಪ್ರಕರಣದಲ್ಲಿ ನಮಗೆ ಪಾಸಿಟಿವ್ ಅಂತ ಬಂದ್ಬಿಟ್ರೆ ನಾವು ಪ್ರೊಆಕ್ಟಿವ್ ಆಗಿ ಮತ್ತೆ ಇನ್ನು ಹೆಚ್ಚಿನ ಚೆಕ್ ಪೋಸ್ಟ್ ಗಳನ್ನ ಓಪನ್ ಮಾಡಿಬಿಟ್ಟು ನಾವು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕ್ರಮ ತೆಗೆದುಕೊಂಡಿದ್ದೀವಿ.
ಸಾರ್ವಜನಿಕರಿಗೆ ಏನ್ ಹೇಳ್ತೀರಿ ಸರ್?
ಸೊ ಸಾರ್ವಜನಿಕರಿಗೆ ಒಂದು ನನ್ನ ಮನವಿ ಅಂದ್ರೆ ಇದರ ಬಗ್ಗೆ ಆತಂಕ ಬೇಡ. ಯಾಕಂದ್ರೆ ಹಸಿ ಮಾಂಸ ಮತ್ತೆ ಹಸಿ ಮೊಟ್ಟೆ ತಿಂದ್ರೆ ಮಾತ್ರ ಇದು ಮನುಷ್ಯರಿಗೆ ಕಾಯಿಲೆ ಬರ್ತಕ್ಕಂತ ಪ್ರಕರಣಗಳು ಇರ್ತವೆ. ಆದ್ರೆ ನಮ್ಮಲ್ಲಿ ನಮ್ಮ ಫುಡ್ ಸಿಸ್ಟಮ್, ನಮ್ಮ ಆಹಾರ ಪದ್ಧತಿ ಹಾಗಿಲ್ಲ. ನಾವು ಯಾವಾಗ್ಲೂ ಚೆನ್ನಾಗಿ ಬೇಯಿಸಿದಂತ ಮಾಂಸ ಮತ್ತೆ ಚೆನ್ನಾಗಿ ಬೇಯಿಸಿದಂತ ಮೊಟ್ಟೆಯನ್ನ ನಾವು ತಿಂದ್ರೆ ಯಾವುದೇ ಕಾಯಿಲೆ ಬರೋದಿಲ್ಲ, ಈ ಕಾಯಿಲೆ ಬರೋದಿಲ್ಲ ಹಕ್ಕಿ ಜ್ವರ ಅಂತ ಹೇಳಿಕ್ಕೆ ನನ್ನ ಒಂದು ಮನವಿಯನ್ನ ನಾನು ತಿಳಿಸ್ತೀನಿ.
ಕೋಳಿಗಳ ಸರಣಿ ಸಾವಿನ ನಿಖರ ಕಾರಣ ತಿಳಿಯಲು ಸತ್ತ ಕೋಳಿಗಳ ಮಾದರಿಯನ್ನು ಮಧ್ಯಪ್ರದೇಶದ ಭೋಪಾಲ್ನಲ್ಲಿರುವ National Institute of High Security Animal Disease ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದ್ದು, ಕೋಳಿಗಳು ಹಕ್ಕಿ ಜ್ವರದಿಂದಲೇ ಅಸುನೀಗಿರುವ ಅಸಲಿ ವರದಿ ಬಂದಿದೆ. ಇನ್ನು ಈ ವರದಿ ಪೌಲ್ಟ್ರಿ ಫಾರಂ ನಂಬಿಕೊಂಡಿರುವ ಮಾಲೀಕರನ್ನ ತೀವ್ರ ಆತಂಕಕ್ಕೀಡು ಮಾಡಿದೆ. ಹಕ್ಕಿ ಜ್ವರ ಕಾಣಿಸಿಕೊಂಡ ಕುರೇಕುಪ್ಪ ಗ್ರಾಮದ 1 ಕಿಲೋಮೀಟರ್ ವ್ಯಾಪ್ತಿಯನ್ನ ಪಶು ಇಲಾಖೆ ಈಗಾಗಲೇ ಅಪಾಯಕಾರಿ ವಲಯ ಎಂದು ಗುರುತಿಸಿದೆ. toranagallu, ಕುರೇಕುಪ್ಪ, ವಡ್ಡು, ತಾಳೂರು, ಬಸ್ಸಾಪುರ, ದರೋಜಿ, ದೇವಲಾಪುರ ಸೇರಿ 10 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶವನ್ನು ಕಣ್ಗಾವಲು ಪ್ರದೇಶ ಎಂದು ಗುರುತಿಸುವ ಮೂಲಕ ಹಕ್ಕಿ ಜ್ವರ ಉಲ್ಬಣಗೊಳ್ಳದಂತೆ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಮುಂಜಾಗರೂಕತಾ ಕ್ರಮ ಕೈಗೊಂಡಿದೆ. ಹಕ್ಕಿ ಜ್ವರ ವೈರಾಣುಗಳಿಂದ ಹರಡುತ್ತದೆ. ಸೋಂಕು ತಗುಲಿದ ಹಕ್ಕಿಗಳು ವಿಸರ್ಜಿಸುವ ಮಲಮೂತ್ರದಿಂದ ಈ ರೋಗ ಹರಡುತ್ತದೆ. ಜೊತೆಗೆ ಆ ಹಕ್ಕಿಗಳ ಶ್ವಾಸೋಚ್ಛ್ವಾಸ ಕ್ರಿಯೆ ಮತ್ತು ರಕ್ತದಿಂದ ಹರಡುತ್ತದೆ ಎಂದು ಅಧಿಕಾರಿಗಳು ಹಕ್ಕಿ ಜ್ವರದ ಲಕ್ಷಣಗಳ ಬಗ್ಗೆ ಸಾರ್ವಜನಿಕರಲ್ಲಿ ತಿಳುವಳಿಕೆ ಮೂಡಿಸಲು ಮುಂದಾಗಿದ್ದಾರೆ. ಅಕಸ್ಮಾತ್ ಮನುಷ್ಯರಿಗೂ ಈ ಸೋಂಕಿನ ಬಾಧೆಗೊಳಗಾಗುವ ಸಾಧ್ಯತೆ ಇದೆ. ಸೋಂಕು ತಗುಲಿದ ಕೋಳಿ ಮರಿಗಳ ಪೊರೆಗಳನ್ನು ಬಿಡಿಸುವ ಹಾಗೂ ವಧೆ ಮಾಡುವ ಕಾರ್ಯನಿರತರಿಗೂ ಹಕ್ಕಿ ಜ್ವರ ಸೋಂಕುವ ಸಂಭವವಿರುತ್ತದೆ.
ಹಕ್ಕಿ ಜ್ವರ ಅಂತ ಸುಮ್ಮನೆ ಹೇಳಿ ವ್ಯಾಪಾರ ಎಲ್ಲ ಕೆಡಿಸೋದಲ್ಲ, ಏನಾಗೋದಿಲ್ಲ. ಬಿಸಿ ಮಾಡಿ ಚಿಕನ್ ತಿಂದ್ರೆ ಚೆನ್ನಾಗಿರುತ್ತೆ. ಏನ್ ನೀವು ಭಯಪಡೋ ಪರಿಸ್ಥಿತಿ ಇಲ್ಲ, ಬೇಸಾಗ್ತದೆ. ಸುಮ್ಮನೆ ಹಕ್ಕಿ ಜ್ವರ ಅಂತ ಹೇಳಿ ಜನಗಳಿಗೆಲ್ಲ ನಮ್ಗೆ ವ್ಯಾಪಾರ ಇಲ್ದಂಗೆ ಮಾಡ್ಬಿಟ್ಟಲ್ಲ, ಏನಾಗೋದಿಲ್ಲ, ತಿನ್ಬೋದು ಆರಾಮ್. ಬಿಸಿ ಬಿಸಿ ಮಾಡಿ ಬೇಯಿಸಿ ತಿನ್ಬೋದು, ಏನಾಗೋದಿಲ್ಲ.
ರೇಟ್ ಹೆಂಗಿದೆ sir last time?
Sir rate ಇವಾಗ 160 180 ಮಾಡ್ತಿದಾರ. ಆದ್ರೂ ಕೂಡ ಬಿಸ್ನೆಸ್ ಕಡಿಮೆ ಇದೆ. ಬಟ್ ಏನಂದ್ರೆ ನಮಗೆ ಬಹಳ ತೊಂದರೆ ಬರುತ್ತೆ ಲೇಬರ್ಗೆ ಇದು ಕೊಡಕ ಅದು ಕೊಡಕ. ಏನಾಗೋದಿಲ್ಲ, ತಿಂದ್ರೆ ಆರಾಮ್ ತಿನ್ಬೋದು.
ಬಹಳ ಕಷ್ಟ, ಸಾಲ ಮಾಡಿ.
ಬಹಳ ಕಷ್ಟ. ನಾವು ಸ್ವಲ್ಪ ಸಾಲ ಮಾಡಿರ್ತೀವಿ, ಆ ಸಾಲ ತೀರಿಸ್ಬೇಕಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಈ ತರ ಸುಮ್ಮನೆ ಪುಕಾರೆ ಬಿಸಿ ಹಕ್ಕಿ ಜ್ವರ ಬಂತು ಅಂತೇಳಿ ನಮ್ಮ ವ್ಯಾಪಾರ ಎಲ್ಲ ಡೌನ್ ಮಾಡಲ್ಲ. ಏನಾಗೋದಿಲ್ಲ, ಬಿಸಿ ಮಾಡಿ ತಿನ್ಬೋದು, ಏನಾಗೋದಿಲ್ಲ, ಚೆನ್ನಾಗಿದೆ.
ವ್ಯಾಪಾರ ಎಷ್ಟು ಡೌನ್ ಆಗಿದೆ ಸರ್ ನೀವು?
ಬಹಳ ಡೌನ್ ಆಯ್ತು. ಡೈಲಿ 30,000 ವ್ಯಾಪಾರ ಮಾಡೋದು, ಇವಾಗ 6,000 7,000 ವ್ಯಾಪಾರ ಆಗಿದೆ. ಬಹಳ ಡೌನ್ ಆಗಿದೆ. ಆದ್ರೆ ಏನ್ ಮಾಡ್ತೀವಿ ನಾವು, ಲೇಬರ್ ಕೊಡ್ಬೇಕು, ಲೇಬರ್ಗೆ ನಮ್ದು ಖರ್ಚು ಇರ್ತಾರೆ. ನಾವು ಸಾಲ ಮಾಡಿರ್ತೀವಿ, ಸಾಲ ಗೀಲ ತಿಂದ್ರೆ ಬಹಳ ಕಷ್ಟ ಪಡುತ್ತೆ. ಏನಾಗೋದಿಲ್ಲ, ಬಿಸಿ ಮಾಡಿ ತಿನ್ಬೋದು ಚಿಕನ್, ಏನಾಗಲ್ಲ. ಹಕ್ಕಿ ಜ್ವರದಿಂದ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ನೀವೇನ್ ಭಯ ಬೀಳ್ಬೇಡ್ರಿ, ಚೆನ್ನಾಗಿರುತ್ತೆ.
ಇದು ಶೀತರೋಗ ಚಿಹ್ನೆಗಳಿಂದ ಪ್ರಾರಂಭವಾಗಿ ತೀವ್ರತರ ನ್ಯುಮೋನಿಯಾಕ್ಕೆ ತಿರುಗಿ ಮರಣಕ್ಕೂ ಕಾರಣವಾಗಬಹುದು ಎನ್ನುತ್ತಾರೆ ಪಶುವೈದ್ಯರು. ಇನ್ನು ಹಕ್ಕಿ ಜ್ವರ ಹರಡುವ ಸಂದರ್ಭದಲ್ಲಿ ಏನು ಮಾಡಬಾರದು? ಮನೆಯಲ್ಲಿ ಸೋಂಕು ತಗುಲಿದ ಹಕ್ಕಿಗಳ ಪುಕ್ಕ ತೆಗೆಯಬಾರದು, ಕೊಲ್ಲಬಾರದು ಅಥವಾ ಕೈಯಿಂದ ಮುಟ್ಟಬಾರದು. ಹಕ್ಕಿಗಳು ಸೋಂಕು ಹೊಂದಿರುವುದರಿಂದ ಮಕ್ಕಳನ್ನು ಅಂಥ ಹಕ್ಕಿಗಳನ್ನು ಸ್ಪರ್ಶ ಮಾಡುವುದಕ್ಕೆ ಇಲ್ಲವೇ ಅವುಗಳೊಂದಿಗೆ ಆಟವಾಡುವುದಕ್ಕೆ ಇಲ್ಲವೇ ಸಾಗಾಣಿಕೆಗೆ ಬಿಡಬಾರದು ಎನ್ನುತ್ತಾರೆ ವೈದ್ಯರು. ಹಕ್ಕಿಗಳನ್ನು ಕೈಯಿಂದ ಮುಟ್ಟಿದ ನಂತರ ಕೈಗಳನ್ನು ಸಾಬೂನಿನಿಂದ ಸ್ವಚ್ಛವಾಗಿ ತೊಳೆಯಬೇಕು. ಕೋಳಿ ಮರಿಗಳನ್ನು ಮುಟ್ಟುವ ಸಂದರ್ಭದಲ್ಲಿ ಮೂಗು ಮತ್ತು ಬಾಯಿಗೆ ದಪ್ಪ ಬಟ್ಟೆಯ ಮಾಸ್ಕ್ ಹಾಕಿಕೊಳ್ಳಬೇಕು. ಹಕ್ಕಿಗಳನ್ನು ಮುಟ್ಟಿದ ನಂತರ ಕೈಗಳಿಂದ ಕಣ್ಣು, ಮೂಗು ಅಥವಾ ಬಾಯಿಯನ್ನು ಉಜ್ಜಿಕೊಳ್ಳದಂತೆ ಎಚ್ಚರವಹಿಸಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.